ನಮಸ್ಕಾರ. ಸೊ ಇಂದಿನ ಸುದ್ದಿ ಇದು. ನ್ಯೂಸ್ ಫಸ್ಟ್ ಅವರು ಈ ಸುದ್ದಿನ ಮಾಡಿದ್ದಾರೆ. ಏನಪ್ಪ ಸುದ್ದಿ ಅಂದರೆ, ದರ್ಶನ್ ಅವರು ಈಗ ಆಲ್ರೆಡಿ ಕೊಲೆ ಆರೋಪದ ಮೇಲೆ ಜೈಲಲ್ಲಿದ್ದಾರೆ. ಅವರ ಸ್ನೇಹಿತರು ಕೂಡ ಅದೇ ಕೇಸಲ್ಲಿ ಸುಮಾರು ಜನ ಜೈಲಲ್ಲಿದ್ದಾರೆ. ಈಗ ಇರೋ ಸುದ್ದಿ ಏನಂದರೆ, ಜೈಲಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಆಲ್ರೆಡಿ ಅಪರಾಧಿಗಳು, ಆರೋಪಿಗಳು ಇದ್ದೇ ಇರ್ತಾರೆ. ಸೊ ಅದರಲ್ಲಿ ಬೆಂಗಳೂರಿನ ಇಬ್ಬರು ರೌಡಿಗಳು, ಒಬ್ಬನು ಆಲ್ರೆಡಿ ಕೊಲೆಯ ಕೇಸಲ್ಲಿ ಪರಪ್ಪನ ಅಗ್ರಹದಲ್ಲಿ ಇರೋದು ಆಲ್ರೆಡಿ, ಇನ್ನೊಬ್ಬನು ಹೊರಗಡೆ ಇರೋದು. ಅವರು ಇಬ್ಬರ ಮಧ್ಯೆ ಪೈಪೋಟಿ ನಡೀತಾ ಇದೆ ಅಂತೆ. ಏನಪ್ಪ ಪೈಪೋಟಿ ಅಂತೀರಾ? ದರ್ಶನ್ ಅವರನ್ನು ನೋಡಿಕೊಳ್ಳೋದಕ್ಕೆ ಪೈಪೋಟಿ, ದರ್ಶನ್ ಅವರಿಗೆ ಸವಲತ್ತುಗಳನ್ನು ಒದಗಿಸೋದಕ್ಕೆ ಪೈಪೋಟಿ, ದರ್ಶನ್ ಅವರಿಗೆ ಯಾವುದೇ ತೊಂದರೆ ಅಲ್ಲಿ ಆಗದೇ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡುವ ಪೈಪೋಟಿ. ಏನಂತೀರಿ ಇದಕ್ಕೆ? ದರ್ಶನ್ ಅವರು ಈ ರೀತಿಯ ಸಹಾಯಗಳನ್ನ ತಗೋತಾರೆ ಅಂತ ನಿಮಗೆ ಅನ್ಸತ್ತಾ? ಒಳಗಡೆ ಇರೋನೇನೋ ಏನೋ ಮಾಡಿ ಅವ್ರನ್ನ ಭೇಟಿ ಆಗ್ಬೋದು, ಅವರಿಗೆ ಬೇಕಾದಂಥ ಸಹಾಯ ಮಾಡ್ಬೋದು, ಜೈಲಲ್ಲಿ ಬೇಕಾದಂಥ ಸಹಾಯ. ಆದರೆ ಹೊರಗಡೆ ಇರೋನು ಇನ್ನೊಬ್ಬ, ಅವನ ಸಹಚರರಲ್ಲೇ ಒಬ್ಬನಾದ ವ್ಯಕ್ತಿಯನ್ನು ಹಳೆ ಒಂದು ಕೊಲೆಯ ಅಪರಾಧದಲ್ಲಿ ಈಗ ಜೈಲಿಗೆ ಕಳಿಸುವ ಮೂಲಕ ಅವನಿಂದ ದರ್ಶನ್ ಅವರಿಗೆ ಸಹಾಯ ಮಾಡಿಸುವುದು ಅಥವಾ ಅವರ ಕೆಲಸ ಕಾರ್ಯಗಳನ್ನು ನೋಡಿಕೊಳ್ಳೋದು. ಸೊ ಅವರಿಬ್ಬರೂ ಕೂಡ ದರ್ಶನ್ ಅವರ ಅಭಿಮಾನಿಗಳು ಅಂತ ನ್ಯೂಸ್ ಫಸ್ಟ್ ವರದಿ ಮಾಡಿದೆ. ಸೊ ಒಬ್ಬನು ಆಲ್ರೆಡಿ ಒಳಗಿರೋದು, ಇನ್ನೊಬ್ಬನು ಹೊರಗಡೆ ಇದ್ದು ತನ್ನ ಸಹಚರರನ್ನು ಒಳಗೆ ಕಳಿಸುವ ಮೂಲಕ ದರ್ಶನ್ ಅವ್ರಿಗೆ ಸಹಾಯ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಆದರೆ ವಿಷಯ ಏನಂದರೆ, ದರ್ಶನ್ ಅವರನ್ನು ಒಂದು ಸಪ್ರೇಟ್ ಬ್ಯಾರಿಕೇಡಲ್ಲೇ ಇರಿಸಲಾಗಿದೆ. ಅಲ್ಲಿ ಯಾರಿಗೂ ಪ್ರವೇಶ ಇಲ್ಲ, ಪ್ರವೇಶ ನಿರ್ಬಂಧ ಇದೆ. ಸೊ ಈ ಎಲ್ಲ ಕಾರಣಗಳಿಂದ ಇವರೇನೋ ಅಂದ್ಕೊಂಡಿರ್ಬೋದು, ನಾವು ದರ್ಶನ್ ಅವ್ರನ್ನ ನೋಡ್ಕೋತೀವಿ, ದರ್ಶನ್ ಅವರು ನಮ್ಮ ಬಾಸ್, ದರ್ಶನ್ ಅವರ ಅಭಿಮಾನಿಗಳು ನಾವು ಅಂತ. ಒಂದು ವೇಳೆ ದರ್ಶನ್ ಅವರಿಗೆ ಯಾವುದೇ ನಿರ್ಬಂಧ ಇಲ್ಲ ಅಂದರೆ ಇವರು ಮಾಡುವ ಸಹಾಯವನ್ನು ಅವರು ಒಪ್ಕೋತಾರ? ಅದು ಒಂದು ಪ್ರಶ್ನಾರ್ಥಕ ಚಿಹ್ನೆ. ಒಂದು ವೇಳೆ ನಿರ್ಬಂಧ ಮುಂದುವರೆದರೆ ಅವರು ಅಭಿಮಾನಿಗಳಾಗಿ ಅವರ ಅಭಿಮಾನವನ್ನು ವ್ಯಕ್ತಪಡಿಸಿದರೆ ವಿನಃ ಅದರಿಂದ ದರ್ಶನ್ ಅವರಿಗೆ ಯಾವುದೇ ರೀತಿಯ ಸಹಾಯ ಆಗೋದಿಲ್ಲ. ಒಳಗಡೆ ಹೋಗೋ ಮೇಲೆ ಒಳಗಡೆ ಏನು ನಡೆಯುತ್ತೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಸೊ ತುಂಬ ಕೇಸ್ಗಳಲ್ಲಿ ನಾವು ಕೇಳಿದ್ದೀವಿ, ಒಳಗಡೆ ಹಣ ಹೊಂದಿದ್ರೆ ಏನು ಕೂಡ ಮಾಡೋದಕ್ಕೆ ಸಾಧ್ಯ, ಏನು ಬೇಕಂದರೂ ಸಿಗತ್ತೆ ನಿಮಗೆ ಅಂತ. ಸೊ ದುಡ್ಡಿರೋ ಜನ ಅಪರಾಧಿಗಳಾಗಿ ಇಲ್ಲ ಆರೋಪಿಗಳಾಗಿ ಜೈಲಿಗೆ ಬಂದಾಗ ಸಾಮಾನ್ಯವಾಗಿ ಜನ ಯೋಚನೆ ಮಾಡೇ ಮಾಡ್ತಾರೆ, ಸೊ ಅವ್ರ ಹತ್ರ ಹಣ ಬಲ ಇದೆ, ಅವ್ರಿಗೆ ಎಲ್ಲ ರೀತಿಯ ಸವಲತ್ತುಗಳು ದೊರೆಯುತ್ತೆ ಅಂತ. ಬಟ್ ದರ್ಶನ್ ಅವರ ಕೇಸಲ್ಲಿ ಇದು ಯಾವ ರೀತಿ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದರೆ ಅವ್ರನ್ನ ಸಪ್ರೇಟ್ ಬ್ಯಾರಿಕೇಡಲ್ಲಿ ಹಾಕಿದ್ದಾರೆ, ಅಲ್ಲಿಗೆ ಯಾರಿಗೂ ಪ್ರವೇಶ ಇಲ್ಲ ಅನ್ನೋದು ಮಾತ್ರ ಗೊತ್ತು. ಆದರೆ ಈ ಬೆಂಗಳೂರಿನ ಇಬ್ಬರು ರೌಡಿ ಶೀಟರ್ಗಳು ದರ್ಶನ್ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಪೈಪೋಟಿ ಬಿದ್ದಿರೋದು ದೊಡ್ಡ ಸುದ್ದಿಯಾಗಿದೆ. ಏನಂತೀರಿ? ಒಂದು ವೇಳೆ ದರ್ಶನ್ ಅವರು ಒಂದು ವೇಳೆ ಒಳಗೆ ಒಪ್ಪಿಕೊಂಡವರಿಂದ ಸಹಾಯ ತಗೊಂಡ್ರೆ, ಇಲ್ಲ ನಿಮ್ಮ ಸಹವಾಸನೇ ಬೇಡ, ನಾನು ಆಲ್ರೆಡಿ ಮಾಡಬಾರದ ತಪ್ಪು ಮಾಡಿ ಜೈಲಲ್ಲಿದ್ದೀನಿ ಆಲ್ರೆಡಿ, ಇನ್ನು ಮುಂದೆ ಆ ಸಾಹಸಕ್ಕೆ ನಾನು ಕೈ ಹಾಕೋದಿಲ್ಲ, ನಿಮ್ಮಂಥರ ಸಹಕಾರ ಸಹಾಯ ನನಗೆ ಬೇಕಾಗಿಲ್ಲ, ನ್ಯಾಯಾಲಯದ ತೀರ್ಪಿನಂತೆ ನಾನು ಜೈಲಲ್ಲಿ ಇರ್ತೀನಿ, ನ್ಯಾಯಾಲಯ ಕಳಿಸಿದರೆ ನಾನು ಹೊರಗಡೆ ಹೋಗ್ತೀನಿ, ಸೊ ಕಾನೂನಿನ ಪ್ರಕಾರವಾಗಿ ಯಾವುದೇ ಶಿಕ್ಷೆ ಇದ್ದರೂ ನಾನು ಅನುಭವಿಸ್ತೀನಿ ಅನ್ನೋ ತೀರ್ಮಾನಕ್ಕೆ ದರ್ಶನ್ ಅವರು ಬರ್ತಾರೆ. ಕಾದು ನೋಡಬೇಕು. ನಮಸ್ಕಾರ.